ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ಕಾರ್ಯಕಾರಿಣಿ ಸಭೆ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಲ್ಲಂ ಪ್ರಶಾಂತ್ ಅವರ ನೇತೃತ್ವದಲ್ಲಿ ಬಳ್ಳಾರಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆ ಸಲುವಾಗಿ ಕಾರ್ಯಕಾರಿಣಿ ಸಭೆ ಜರುಗಿತು. ಭಾರತೀಯ ಯುವ ಕಾಂಗ್ರೆಸ್ ಚುನಾವಣೆ, ಪ್ರಾದೇಶಿಕ ಚುನಾವಣೆ ಉಸ್ತುವಾರಿ ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ವಿಜಯನಗರ, ಕೊಪ್ಪಳ, ದಾವಣಗೆರೆ, ಚಿತ್ರದುರ್ಗ, ಗದಗ ಜಿಲ್ಲೆಗಳ ಉಸ್ತುವಾರಿ ಫಣೀಂದ್ರ ಸಿಂಗ್ ಅವರು ನೇತೃತ್ವದಲ್ಲಿ ಈ ಸಭೆ ಜರುಗಿತು. ಯುವ ಕಾಂಗ್ರೆಸ್ ಅಧ್ಯಕ್ಷ ಆಂತರಿಕ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷ, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷ, ಜಿಲ್ಲಾ ಪದಾಧಿಕಾರಿ, ವಿಧಾನಸಭಾ ಕ್ಷೇತ್ರ, ಬ್ಲಾಕ್ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡುವ ವಿಧಾನ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡಿದರು. ಒಬ್ಬ ಯುವ ಕಾಂಗ್ರೆಸ್ ಸದಸ್ಯರಾಗಲು ಮೊಬೈಲ್ನಲ್ಲಿ ಗೂಗಲ್ ಆಪ್ ಮುಖಾಂತರ ಐವೈಸಿ ಆಪ್ ಡೌನ್ಲೋಡ್ ಮಾಡಿಕೊಂಡು ಮಾಹಿತಿಯನ್ನ ನೀಡಿ ₹50 ಪಾವತಿಸಿ ಸದಸ್ಯತ್ವ ಪಡೆಯಬಹುದಾಗಿದೆ. ಯುವ ಕಾಂಗ್ರೆಸ್ ಚುನಾವಣೆ ಸ್ಪರ್ಧೆ ಮಾಡಬಯಸುವವರು ನಾಮಪತ್ರ ಸಲ್ಲಿಸಲು ಜುಲೈ 24ರಿಂದ ಆಗಸ್ಟ್ 2 ಸಂಜೆ 5 ಗಂಟೆಯವರೆಗೆ ಕೊನೆಯಾಗಲಿದೆ. ನಾಮಪತ್ರಗಳನ್ನು ಆನ್ಲೈನ್ ಮುಖಾಂತರ ಸ್ವೀಕರಿಸಲಿದ್ದಾರೆ. ಯುವ ಕಾಂಗ್ರೆಸ್ ಸದಸ್ಯತ್ವ ಪ್ರಾರಂಭ 16 ಆಗಸ್ಟ್ 2024ರಿಂದ 16 ಸೆಪ್ಟೆಂಬರ್ 2024ರ ಸಂಜೆ 5 ಗಂಟೆಗೆ ಮುಗಿಯುತ್ತದೆ. ಒಬ್ಬ ಯುವ ಕಾಂಗ್ರೆಸ್ ಸದಸ್ಯತ್ವ ಪಡೆದವರು ಯುವ ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ, ರಾಜ್ಯ ಪದಾಧಿಕಾರಿ, ಜಿಲ್ಲಾಧ್ಯಕ್ಷ, ಜಿಲ್ಲಾ ಪದಾಧಿಕಾರಿ, ವಿಧಾನಸಭಾ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷ ಸೇರಿದಂತೆ 6 ಮತಗಳನ್ನ ಚಲಾವಣೆ ಮಾಡಬಹುದಾಗಿದೆ. ಚುನಾವಣೆ ನಡೆಯುವ ದಿನಾಂಕದ ಬಗ್ಗೆ ನಂತರ ಘೋಷಣೆ ಮಾಡಲಾಗುವುದು ಎಂದು ಅವರು ಹೇಳಿದರು. ಈ ಸಭೆಯಲ್ಲಿ ಬಳ್ಳಾರಿ ಜಿಲ್ಲಾ ಯುವ ಕಾಂಗ್ರೆಸ್ ನಗರ ಅಧ್ಯಕ್ಷರು ಚಂದಾಬಾಷ್, ಬಳ್ಳಾರಿ ಗ್ರಾಮಾಂತರ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಸಿದ್ದು ಹಳೇಗೌಡ, ಬಳ್ಳಾರಿ ಗ್ರಾಮಾಂತರ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಗಂಗಾಧರ್ ಗೌಡ ಮತ್ತು ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾದ ಬಿಎಸ್ ಸಾದಿಕ್, ಪಾಲಿಕೆ ಸದಸ್ಯ ಸಮೀರ್, ಪ್ರೀತಿ ಬಾಬಾಲಿ, ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗ ಯೂತ್ ಕಾಂಗ್ರೆಸ್ ಅಂತಂತ ಅವ್ರು ಅಲ್ಲಿಂದ ಇಲ್ಲಿ ಬರ್ತಕ್ಕಂಥದ್ದು ಬಹಳ ಸಣ್ಣ ವಿಷಯ. ನೀವೆಲ್ಲರೂ ಒಂದು ಎಲೆಕ್ಷನ್ ಲೆಕ್ಕದಲ್ಲಿ ನೋಡ್ತಾ ಇರ್ತೀರಿ, ಬಟ್ ನಾವು ನೋಡ್ತಕ್ಕಂಥದ್ದು ಲೀಡರ್ಶಿಪ್ನ ಬೆಳೆಸಬೇಕಂತ ಉದ್ದೇಶದಿಂದ ನಿಮ್ನೆಲ್ಲ ನೋಡ್ತಾ ಇರ್ತಾರೆ. ನೀವು ನೋಡೋದು ಎಲೆಕ್ಷನ್ ವಿಷಯ, ನಾವು ನೋಡೋದು ಲೀಡರ್ಶಿಪ್ ಕ್ವಾಲಿಟಿ ವಿಷಯ. ಆ ಕಾರಣದಿಂದ ಮೆಂಬರ್ಶಿಪ್ ಮಾಡೋದು ಒಂದು ಗೆಲುವಿಗೆ ಅಂತಂತ ಮೆಂಬರ್ಶಿಪ್ ಮಾಡ್ತೀರಿ ಹೊರತು ನಂಬರ್ ಆಗ್ತತೆ, ನಂಬರ್ ಮಾಡ್ತೀರಿ ನೀವು, ಬಟ್ ಕ್ವಾಲಿಟಿ ಮೆಂಬರ್ಸ್ ಮಾಡ್ರಿ ಅಂತಂತ ನಾವು ಒಂದೆರಡು ಕೇಳ್ತೇವೆ. ಯಾರು ನಾಳೆ ಮುಂಜಾನೆ 100 ಮಾಡಿದ್ರೆ ಅದ್ರಲ್ಲಿ ಒಂದು 50 ಆದ್ರೂ ಯಾವತ್ತೊಂದು ಫೋನ್ನಲ್ಲಿ ಬರ್ತಕ್ಕಂಥ ಜನರನ್ನ ಮಾಡ್ರಿ. ಸುಮ್ಮನೆ ನನ್ನ ಬಗ್ಲಿ ಮನೆಯವನ್ನ ಮಾಡಿದೆ, ಅವ್ನು ನನ್ನ ರಿಲೇಟಿವ್ ಇದಾನ, ಅಳಿಯ ಮಾವನ್ನ ಮಾಡ್ಕೊಂತ ಕುತ್ಕೊಂಡ್ರೆ ಕಾರ್ಯಕರ್ತರಿಗೆ ಬರಲ್ಲ, ಒಂದು ಹೋರಾಟಕ್ಕೆ ಮುಂದೆ ಬರಲ್ಲ, ಒಂದು ಸಿದ್ಧಾಂತಕ್ಕೂ ಮುಂದೆ ಬರಲ್ಲ. ನೀವು ಮಾಡಬೇಕಾಗಿರೋ ನಂಬರ್ಗಳು ಏನಪ್ಪಾ ಅಂದ್ರೆ, ಒಳ್ಳೆ ಮೆಂಬರ್ಸ್ನ ಮಾಡಿದ್ರೆ ಅವರಾಗೆ ಅವರು ಖುದ್ದು ನಿಮ್ಮನ್ನ ಓಟ್ ಹಾಕಿ ಗೆಲ್ಸ್ಲಿಕ್ಕೆ ಅವರೇ ಮಾಡ್ತಾರೆ. ನೀವು ಮಾಡೋದು ಬೇಕಾಗಿಲ್ಲ. ತಿಳಿದವ್ರನ್ನ ಮಾಡ್ರಿ, ತಿಳ್ಕೊಂಡವ್ರನ್ನ ಮಾಡ್ರಿ. ನಂಬರ್ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಬಳ್ಳಾರಿಯಲ್ಲಿ 5,000 ಮೆಂಬರ್ ಮಾಡಿದೆ, 10,000 ಮೆಂಬರ್ ಅದಲ್ಲ, ಕ್ವಾಲಿಟಿ ಮಾಡಿ.
ಪಕ್ಷ ಗುರುತಿಸಿ ಅವ್ರಿಗೆ ಏನೋ ಒಂದು ಪೋಸ್ಟ್ ಕೊಡ್ತದೆ. ಎಲ್ಲರೂ ಪಕ್ಷ ಕಷ್ಟಪಟ್ಟು ಕೆಲಸ ಮಾಡ್ರಿ, ಎಲ್ಲರಿಗೆ ಪಕ್ಷ ಏನಾದ್ರು ಗುರುತಿಸಿ ಪೋಸ್ಟ್ ಕೊಡ್ತಾರಣ್ಣ. ಅದೇ ನಾನು ಹೇಳೋದು ಒಂದು ಇತ್ತು ಮನಸ್ಸಲ್ಲಿ ಹೇಳ್ಬಿಟ್ಟೆ.